ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಉಪಾಧ್ಯಕ್ಷರಾದಂತಹ ರಾಮದಾಸ್ ನಾಯ್ಕರವರು ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ.
ನಮ್ಮ ಬಂಜಾರ ಸಮಾಜದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಭಾರತ ಬಂಜಾರ ಸೇವಾಲಾಲ್ ಸೇನೆ ಎಂಬ ಸಂಘಟನೆಯ ಅಧ್ಯಕ್ಷನಿದ್ದೇನೆ, ಸಂಸ್ಥಾಪಕ ಅಧ್ಯಕ್ಷನಿದ್ದೇನೆ. ಇವತ್ತು ಈ ಸಭೆಯನ್ನು ಸೇರಿದ ಉದ್ದೇಶ, ನಮಗೆ ನಾವು ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಸಾಹೇಬರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆಗಬೇಕಾದ್ರೆ ಪ್ರಮುಖ ಕಾರಣ ನಾವು ಬಂಜಾರ ಸಮಾಜ ಅವರನ್ನ ಕೈ ಹಿಡಿದಿದ್ದ ಕಾರಣ.
ಬೇಡಿಕೆಗಳು ಸರ್ಕಾರದ ಮುಂದೆ ಇರ್ತಕ್ಕಂಥ ಬೇಡಿಕೆ ಮತ್ತು ಕಾಂಗ್ರೆಸ್ ಪಕ್ಷದ ಇರ್ತಕ್ಕಂಥ ಬೇಡಿಕೆ ನಿಖರವಾಗಿ ಏನಪ್ಪ ಅಂದರೆ, ಈ ಒಂದು ಸಮಾಜಕ್ಕೆ ಇಡೀ ಭಾರತ ದೇಶದ ಇತಿಹಾಸದಲ್ಲಿ, ಕರ್ನಾಟಕದ ಒಂದು ಇತಿಹಾಸದಲ್ಲಿ BJP ಪಕ್ಷದಿಂದ ಒಂದು ದಿವಸ ಸಂಸತ್ತನ್ನು ಪ್ರವೇಶ ಮಾಡ್ತಕ್ಕಂಥ ಒಂದು ಅವಕಾಶವನ್ನು BJP ಪಕ್ಷ ಮಾಡಿತ್ತು.
ಅದಕ್ಕೆ
ಹಾಗೆಯೇ ನಮ್ಮ ಕಾಂಗ್ರೆಸ್ ಪಕ್ಷ ಬಿಜಾಪುರದಲ್ಲಿ 2 ಸಾರಿ 3 ಸತಿ ಕೊಟ್ಟಿದ್ದರು. ಆದರೆ ಅಲ್ಲಿ ಕೆಲವು ಕಾರಣಾಂತರಗಳಿಂದ ಅಭ್ಯರ್ಥಿ ಗೆಲುವು ಸಾಧ್ಯವಿಲ್ಲ. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಈಗ ಹೆಚ್ಚಿನ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಈ ನಮ್ಮ ಬಂಜಾರ ಸಮಾಜ ಇವತ್ತೊಂದು ದಿವಸ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಈ ಲಂಬಾಣಿ ಸಮಾಜ ಎಲ್ಲ ಜಾತಿ ಜನಾಂಗಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ ದಿನ ಬೆಳಿಗ್ಗೆ ಎದ್ದರೆ ಪೇಪರ್ಗಳಲ್ಲಿ ಎಂಥ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅಂದರೆ ನಿಜವಾಗ್ಲೂ ಅಂಥ ಅಡ್ವರ್ಟೈಸ್ಮೆಂಟು ನಿಜವಾಗ್ಲೂ ಸ್ವಾಗತಾರ್ಹ. ಅದಕ್ಕೆ ತಕ್ಕಂತೆ ನಡೆದುಕೊಳ್ತಕ್ಕಂಥ ಕಾರ್ಯವನ್ನು ಕಾಂಗ್ರೆಸ್ ಪಕ್ಷ ಮಾಡಬೇಕಾಗಿತ್ತು. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತೊಂದು ದಿವಸ ಸಿದ್ದರಾಮಯ್ಯನವರು ಹೇಳ್ತಕ್ಕಂಥ ಮಾತು, ಏನೇ ಆಗಲಿ ಎಲ್ಲ ಜನಾಂಗಕ್ಕೂ ಸಮಪಾಲು, ಎಲ್ಲರಿಗೂ ಕೂಡ ನಾನು ಪ್ರಾತಿನಿಧ್ಯ ಕೊಡ್ತೀನಿ, ನಾನು ಕಾಂಗ್ರೆಸ್ ಪಕ್ಷ ಈ ಕರ್ನಾಟಕದಲ್ಲಿ ಎಲ್ಲ ಜಾತಿ ಜನ ಯಾವುದೇ ಥರ ನೋವು ಕೊಡ್ದೇನೆ ಅವರಿಗೆ ಸರಿಸಮಾನವಾಗಿ ಹಕ್ಕನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯವರು ಹೇಳ್ತಿದ್ದಾರೆ. ಅದರಲ್ಲೂ ಮಿಗಿಲಾಗಿ ನಮ್ಮ ಕ್ಷೇತ್ರದ ಏನು ಕನಕಪುರ ಮತಕ್ಷೇತ್ರ ಏನಿದೆ, ನಾವು ಲಂಬಾಣಿಗಳು ಅಲ್ಲಿ ಏನೋ ಈ ಒಬ್ಬ MLA ಗೆಲ್ಲಬೇಕು ಅಂದರೆ ಅಲ್ಲಿ ನಮ್ಮ ಲಂಬಾಣಿ ಸಮಾಜದ ಓಟಂತೂ ಅದು ಹಾಕಲೇಬೇಕು. ಆಗ ಆ ಕ್ಯಾಂಡಿಡೇಟ್ ಅಲ್ಲಿ ಗೆಲ್ತಾರೆ. ನಮ್ಮ ಪ್ರೀತಿಯ ಮತ್ತು ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ DK Shivakumar ಅವರು ಅಲ್ಲಿ ಈಗ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಇದೆ. ಅಲ್ಲಿ ಸೇವಾಲಾಲ್ ಒಂದು ಮಠ ಇದೆ. ಅಲ್ಲಿ ಎಲ್ಲ ಜಾತಿ ಜನಾಂಗದವರು ಕೂಡ ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಒಂದು ಕ್ಷೇತ್ರ ಅದು. ಅಲ್ಲಿ ಖಂಡಿತ ನಮ್ಮ ಸ್ವಾಮೀಜಿ ಇದ್ದಾರೆ. ಅಲ್ಲಿ ಇನ್ನೊಂದು ತಳವಾಳು ಸ್ವಾಮೀಜಿ ಒಬ್ಬರು, ಯಾವ ಮಠ ಹಣ ಕೊರತೆ ಇದ್ದರೂ ಕೂಡ ನಾವೆಲ್ಲ ಹನಿ ಹನಿ ಕುಡಿದ್ರೆ ಹಳ್ಳ ಅಂತ ನಾವೆಲ್ಲ ಅವ್ರಿಗೆ ಗೆಲ್ತಕ್ಕಂಥ ಶಕ್ತಿಯನ್ನು ನಾವು ಅಶ್ವಥ್ ನಾಯಕ ಅಂತ ಒಂದು ಕ್ಯಾಂಡಿಡೇಟ್ನ, ಅದು ರವಿಶಂಕರ್ ಗುರೂಜಿಯವರ ಶಿಷ್ಯ, ಅವನು ಎಲ್ಲ ಕಡೆಯೂ ಅವನಿಗೆ ಅರ್ಹತೆ ಇದೆ, ವಿದ್ಯೆ ಇದೆ, ಬುದ್ಧಿ ಇದೆ, ಜ್ಞಾನ ಇದೆ, ಆದಷ್ಟು ಅವನಿಗೆ ಲಕ್ಷ್ಮೀನ ಕೂಡ ಒಲಿದಿದ್ದಾಳೆ. ಆದ್ದರಿಂದ ದಯವಿಟ್ಟು ಈ ಸಾರಿ ತಮ್ಮ ಪತ್ರಿಕೆಯ ಮೂಲಕ ನಾವೊಂದು ಏನು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ ಅಂದರೆ, ಈ ಲಂಬಾಣಿ ಸಮಾಜ ನಿಮಗೆ ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಗೌರವವನ್ನು ಸಿಗತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥದ್ದು ಈ ಲಂಬಾಣಿ ಸಮಾಜಕ್ಕೆ ನೀವು ಕೊಡಬೇಕು ಅಂತೇಳಿ ಇವತ್ತಿನ ದಿವಸ ನಾವು ಘಂಟಾಘೋಷವಾಗಿ ಎಚ್ಚರಿಕೆ ಗಂಟೆಯನ್ನು ಕೊಡುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಏನಾದರೂ ಈ ಲಂಬಾಣಿ ಸಮಾಜಕ್ಕೆ ತಿರಸ್ಕಾರ ಮಾಡಿದ್ರೆ ನಾವು ಈ BJP ಪಕ್ಷಕ್ಕೆ ಏನಾಯಿತು ಅದೇ ಗತಿ ಮುಂದೆ ಆಗ್ಬೋದು. ಇದನ್ನು ದಯವಿಟ್ಟು ಈಗಲೇ ಸರಿದೂಗಿಸ್ಬೇಕು ಅಂತೇಳಿ ನಾನು ಘಂಟಾಘೋಷವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತಿನ ದಿವಸ ಮಾನ್ಯ DK Shivakumar.
3600 ತಾಂಡಗಳಿದ್ದಾವೆ. 40ರಿಂದ 50 ಲಕ್ಷ ಜನಸಂಖ್ಯೆ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಒಂದು ನೋವಿನ ಸಂಗತಿ ಅಂದರೆ ಕೇವಲ ಒಬ್ಬರು ಮಾತ್ರ MP Lok Sabha ಸದಸ್ಯರಾಗಿದ್ದಾರೆ. ಸುಮಾರು ಈ ಜನಸಂಖ್ಯೆಗೆ ಅನುಗುಣವಾಗಿ, ಇಷ್ಟು ತಾಂಡಗಳ ಅನುಗುಣವಾಗಿ ಸುಮಾರು 4ರಿಂದ 5 ಜನ ಲೋಕಸಭಾ ಸದಸ್ಯರು ಇರಬೇಕಾಗಿತ್ತು. ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಇದೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಷ್ಟು ಪ್ರಾಧಾನ್ಯತೆ ಕೊಡ್ತೀವಿ ಅಂದರೆ ಇವತ್ತಿನದಲ್ಲ, ಈ ಕಾಂಗ್ರೆಸ್ ಹುಟ್ಟಿದಾಗಲಿಂದಲೂ ನಮ್ಮ ಹಿರಿಯರು ಕೂಡ ಕಾಂಗ್ರೆಸ್ಸಿಗೆ ಹೆಚ್ಚಿನ ಅಭಿಮಾನ ತೋರಿಸಿದ್ದಾರೆ. ನಮ್ಮ ಬಂಜಾರ ಮಹಿಳೆಯರು ಇಂದಿರಾ ಗಾಂಧಿಯವರ ಕಾಲದಿಂದಲೂ ಅವ್ರನ್ನ ತಮ್ಮ ದೇವತೆ ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಅಂದ್ಕೊಂಡು ಕಾಂಗ್ರೆಸ್ಸಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿದ್ರು. ಆ ಪ್ರಾಧಾನ್ಯತೆ ಕೊಟ್ಟಿರೋದಕ್ಕೆ ಇವತ್ತಿನ ದಿವಸ ಕಾಂಗ್ರೆಸ್ ಇಲ್ಲಿ ಸರ್ಕಾರ ನಡೆಸ್ತಾ ಇದೆ. ಅದು ಅವರಿಗೆ ಇದರ ಬಗ್ಗೆ ಅರಿವು ಮೂಡಿಸಿ ಅಶ್ವಥ್ ನಾಯಕ್ ಇಂಥ ಮೇಧಾವಿ ನಮ್ಮಲ್ಲಿ ಇರೋದೇ ನಮಗೆ ಒಂದು ಹೆಮ್ಮೆ. ಈ ಹೆಮ್ಮೆ ನಮ್ಮ
ಜನಾಂಗಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಸ್ಥಾನ MP seat ಕೇಳ್ತಾ ಇದ್ದೀವಿ ನಾವು, ಜಾಸ್ತಿ ಏನು ಕೇಳ್ತಿಲ್ಲ. ಬೇರೆ ಬೇರೆ ಪಕ್ಷದವರು ಬೇರೆ ಬೇರೆ ಕಡೆ ಎಲ್ಲ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಆ ಪಕ್ಷ ಹುಟ್ಟಿದಾಗಲಿಂದ ಬಂಜಾರ ಸಮುದಾಯ 100ಕ್ಕೆ 100% ಕಾಂಗ್ರೆಸ್ ಪಕ್ಷದ ಜೊತೆಗಿದೆ. ಯಾವುದಾದರೂ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವ ಅತ್ಯದ್ಭುತವಾದ ಪಕ್ಷ ಜನಾಂಗ ಇದೆ ಅಂತಂದರೆ ಅದು ಲಂಬಾಣಿ ಜನಾಂಗ. ಈ ಲಂಬಾಣಿ ಜನಾಂಗನ ದಯವಿಟ್ಟು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಕಡೆಗಣಿಸಬಾರ್ದು. ದಯವಿಟ್ಟು ಪರಿಗಣನೆಗೆ ತೆಗೆದುಕೊಂಡು ನಮ್ಮ ಜನಾಂಗದಲ್ಲಿ ಒಬ್ಬ ಅದ್ಭುತವಾದ, ಶಕ್ತಿಯುತವಾದ, ಧೈರ್ಯವಂತ, ಬುದ್ಧಿವಂತ, ಜ್ಞಾನಿ, ಸಂಘಟನಾ ಚಾತುರ್ಯ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಶಕ್ತಿ ನಮ್ಮ ಸಮಾಜದಲ್ಲಿ ಇದ್ದಾನೆ. ಆತನನ್ನು ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಲಂಬಾಣಿ ಜನಾಂಗ ಒಕ್ಕೊರಳಿನಿಂದ ಅವರ ಜೊತೆಗಿದ್ದು ಅವರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಇವತ್ತು ನಾವು ಒಗ್ಗಟ್ಟಿಂದ ನಾವು ಮಾಡಿದ್ದೇವೆ. ಆದ್ದರಿಂದ ನಾನು ದಯಮಾಡಿ ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ಮತ್ತು ಇದೇ ರಾಜ್ಯದ ಪವರ್ಫುಲ್ ಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರಿಗೆ ಮತ್ತು ಈ ರಾಜ್ಯದ ಉತ್ತಮ ದಕ್ಷ ಆಡಳಿತಗಾರರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮತ್ತು ಅನೇಕ ಮಂತ್ರಿ ಮಹೋದಯರವರಿಗೆ ಪರವಾಗಿ ಪ್ರತಿನಿಧಿಸ್ತಕ್ಕಂಥ ಒಬ್ಬ ಲೋಕಸಭಾ ಸದಸ್ಯರ ಪ್ರತಿನಿಧಿಗಳನ್ನಾಗಿ ನಮ್ಮ ಆತ್ಮೀಯ ಗೆಳೆಯ, ನಮ್ಮ ಬಂಜಾರ ಸಮುದಾಯದ ಒಂದು ಶಕ್ತಿ, ನಮ್ಮ ಜನಾಂಗದ ಸಂಘಟನೆಯ ಚತುರ ಲಂಬಾಣಿ ಜನಾಂಗದಲ್ಲಿ
ತುರ್ತಾಗಿ ನಡೆಸಿದಂತಹ ಚಿಂತನಾ ಸಭೆಯ ತೀರ್ಮಾನ ಏನಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ 5 ಮೀಸಲು ಕ್ಷೇತ್ರ ಇದೆ.
ಹೋದ್ರೆ ಒಬ್ಬರು
ಪ್ರತಿ ಬಾರಿ ಒಂದು ಮೀಸಲು ಕ್ಷೇತ್ರಕ್ಕೆ ಬಂಜಾರ ಸಮಾಜದವರಿಗೆ ನೀಡ್ತಾ ಇದ್ರು.
ತಾರ ಅಭಿಮಾನಿ ಮಾರ್ಬಟ ಬಲ
ಮಾರ್ ಗುರು.
ಆದರೆ ನಮಗೆ ಕಳೆದ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಬಂಜಾರ ಸಮಾಜ ಪ್ರಮುಖ ಕಾರಣಕರ್ತರು.
ಹಾಂ ಮತ್ತು ಆ ಶಿಷ್ಯ ಬುದ್ಧಿ ರಾನಾಜ ಇದೆ
ಆದರೂ ಕೂಡ ನಮಗೆ ಮಂತ್ರಿಮಂಡಲದಲ್ಲಿ ಒಂದು ಸಂಪುಟದಲ್ಲಿ ಒಬ್ಬರಿಗೆ ಮಂತ್ರಿ ಮಾಡಿಲ್ಲ. ಹಾಗೆ ಇವರು ಏನು ಲೋಕಸಭೆ ಟಿಕೆಟ್ ಕೂಡ ಕೊಡೋದು ಬೇಡ, ಇವರು ನೋಡೋಣ, ಇವರು ತಾಳ್ಮೆಯನ್ನ ಪರೀಕ್ಷೆ ಮಾಡೋಣ ಅಂತಕ್ಕಂಥ ಒಂದು ವಿಚಾರವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ ಸರ್ಕಾರದ ಕಡೆಯಿಂದ ನಮಗೆ ಬಂದಿದೆ.